ನೋಡೋಣ, ಅದೆಲ್ಲ ನಿನ್ನೆ ಅವರು ಕೂಡ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ನಾನು ಇವತ್ತು ಹುಟ್ಟುಹಬ್ಬ ಇದೆ, ಮುಗೀಲಿ, ನಾಳೆ ನನ್ನ ಕುಟುಂಬದ ಸದಸ್ಯರ ಜೊತೆಗೆ ಚರ್ಚೆ ಮಾಡಿಕೊಂಡು ತೀರ್ಮಾನವನ್ನ ನಾನು ಹೇಳ್ತೀನಿ ಅಂತಕ್ಕಂಥದ್ದು ಹೇಳಿದ್ರು. ತೀರ್ಮಾನ ಏನ್ ಹೇಳ್ತಾರೆ ನೋಡ್ಕೊಂಡ ಮೇಲೆ ಮುಂದಿನ ಹೆಜ್ಜೆ ನೀಡುವಂತ ಕೆಲಸ ಮಾಡ್ತೀನಿ. ನಾನು ಅವ್ರ ಜೊತೆಗೆ ಸಂಪರ್ಕ ನಾನು ಮಾಡಿಲ್ಲ. ಅವರ ಅಭಿಪ್ರಾಯ ಹೊರಗಡೆ ಬಂದ ಮೇಲೆ ನಾನು ಸಂಪರ್ಕ ಮಾಡ್ತೀನಿ.
ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಬರೋದು,
ಅವರ ಅಭಿಪ್ರಾಯ ಮೊದಲು ಹೊರಬಿದ್ದ ಮೇಲೇನೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಈಶ್ವರಪ್ಪ ಕೂಡ ಅಸಮಾಧಾನ. ಮೂಲ ಬಿಜೆಪಿ ಕೊಡಲ್ಲ, ಜನರ ಪರ ಇರ್ತಕ್ಕಂಥ ನಾಯಕರು ಕೊಡಿ ಅಂತ ಅನುಕೂಲ ಆಗ್ತದೆ.
ನಾನು ಈಶ್ವರಪ್ಪನವರಿಗೆ ಹಿರಿಯ ನಾಯಕ. ನಾವು ಜಗದೀಶ್ ಶೆಟ್ಟರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆದಾಗ ಅವ್ರು ಕೆಲವೊಂದು ವಿಚಾರಗಳನ್ನ ನಿಮ್ಮ ಮಾಧ್ಯಮದ ಮುಂದೆ ಹೇಳಿದ್ರು. ಅದನ್ನ ಪ್ರತಿಕ್ರಿಯೆಯನ್ನು ಕೂಡ ನನ್ನನ್ನು ಕೇಳಿದ್ದೆ. ಈಶ್ವರಪ್ಪನವರು ಪಕ್ಷ ಬಿಡಬಾರ್ದಾಗಿತ್ತು, ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, ಬಿಡ್ತಕ್ಕಂಥ ಸೂಕ್ತ ಅಲ್ಲ ಅಂತ ಅವರ ಅಭಿಪ್ರಾಯ ಅವತ್ತು ಹೇಳಿದ್ರು. ಅವತ್ತು ಮಾಧ್ಯಮದವರು ನನ್ನ ಪ್ರತಿಕ್ರಿಯೆ ಕೇಳಿದಾಗ ನಾನು ಅವತ್ತು ಹೇಳಿದ್ದೆ, ಲೋಕಸಭಾ ಚುನಾವಣೆ ಘೋಷಣೆ ಆಗಲಿ, ಅದು ಘೋಷಣೆ ಆಗಿ ಅಭ್ಯರ್ಥಿಗಳ ಘೋಷಣೆ ಆದ್ಮೇಲೆ ಯಡಿಯೂರಪ್ಪ ಇವರು ಈಶ್ವರಪ್ಪನವರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ನಾವು ತೀರ್ಮಾನ ಮಾಡೋಣ ಅಂತ ಮಾತನ್ನು ಹೇಳಿದ್ದಾರೆ. ನಾನು ಹೇಳಿದ್ದು ಇವತ್ತು ಸತ್ಯ ಆಗಿದೆ. ಯಾಕಂತಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಸೀನಿಯಾರಿಟಿ ಮತ್ತು ಚಾತುರ್ಯತೆ, ಸಂಘಟನೆ ಇರ್ತಕ್ಕಂಥವ್ರು, ಪಕ್ಷಕ್ಕೆ ಬಲ ತಂದು ಕೊಡ್ತಕ್ಕಂಥ ಜನರ ಅವಶ್ಯಕತೆ ಇವತ್ತು ಅವರಿಗಿಲ್ಲ. ಅವರು ಯಾವ ಆಲೋಚನೆ ಮಾಡ್ತಾ ಇದ್ದಾರೆ ನನಗೆ ಅದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋದು ಅನಾವಶ್ಯಕ. ಯಾಕಂದ್ರೆ ಆ ಪಕ್ಷ ಬಿಟ್ಟು ನಾವು ಬೇರೆ ಪಕ್ಷದಲ್ಲಿ ಇರೋದ್ರಿಂದ ಅವ್ರ ಹಿತದ ಬಗ್ಗೆ ನಾವ್ಯಾಕೆ ಚಿಂತನೆ ಮಾಡ್ಬೇಕು, ಅದು ಅವಶ್ಯಕತೆ ಇಲ್ಲ. ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಅಧೋಗತಿಗೆ ಹೋಗ್ತಕ್ಕಂಥದ್ದು ಶತಸಿದ್ಧ.
ತೆಗಳದವ್ರಿಗೆ ಪರಿಸ್ಥಿತಿಗಳು
ಯಾರು ನನ್ನ ತೆಗೆದಿದ್ರು?
ಈಶ್ವರಪ್ಪನವರು ಪಕ್ಷ ಬಿಟ್ಟು ಹೋದ್ರು, ತಾಯಿ ಅವ್ರಿಗೆ
ಹನುಮಂತು,
ಸಮಸ್ಯೆ ಆದಾಗ ಅಷ್ಟೇ ಗೊತ್ತಾಗ್ತದೆ.
ನಾನು ಅವತ್ತು ಹೇಳಿದ್ದು ಈಶ್ವರಪ್ಪನವ್ರಿಗೆ ನಮಗ್ ತಟ್ಟಿರ್ತಕ್ಕಂಥ ಬಿಸಿ ಅವ್ರಿಗೆ ತಟ್ಟಿದ ಮೇಲೆ ಅದ್ರ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಬಿಸಿ ತಟ್ಟಿದೆ, ಈಗ ಅರ್ಥ ಆಗಿದೆ. ಈಗ ಅವ್ರ ಸತ್ಯ ಸಂಗತಿಗಳನ್ನು ಹೊರಗಾಗ್ತಾರೆ.
ವಿಧಾನಸಭಾ ಚುನಾವಣೆ ಕೂಡ ಹಿಂಗೆ ಕಾಂಗ್ರೆಸ್ ಬಿಜೆಪಿ ದೊಡ್ಡ ಸೆಟ್ಬ್ಯಾಕ್ ಆಗಿತ್ತು, ಟಿಕೆಟ್ ಈ ಸಲ ಕೂಡ ಸಬ್ಸಿಡಿ ಟಿಕೆಟ್ ಇದು ಬ್ಯಾಕ್ಫೈರ್ ಆಗ್ಬೋದು ಬಿಜೆಪಿ.
ನೋಡಿ, ಯಾವುದೇ ಒಂದು ವಸ್ತುವಿಗಾಗ್ಲಿ, ಒಂದು ಜೀವಕ್ಕಾಗ್ಲಿ, ಒಂದು ಮರಗಳಿಗಾಗ್ಲಿ, ಗೊಂಬೆಗಳಿಗಾಗ್ಲಿ ಒಂದು ಆಯುಷ್ಯ ಅಂತಕ್ಕಂಥದ್ದು.
ಆ ಆಯುಷ್ಯ ತೀರ್ಲಿಕ್ಕೆ ಪ್ರಾರಂಭ ಆದ್ಮೇಲೆ ಅದು ಏನಾದ್ರೆ ಒಂದು ತನ್ನ ದಾರಿಯನ್ನು ಹುಡುಕ್ತದೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ, ತಾನು ಹಾಳಾಗೋ ಕಾಲಕ್ಕೆ ಅಂತ ನಿರ್ಣಯಗಳನ್ನು ಮಾಡುವಂತ ಕಾರ್ಯಗಳನ್ನು ಮಾಡಿಸ್ತಾ ಇರ್ತದೆ. ನಿಸರ್ಗದ ನಿಯಮ ಅದು.
ಕರ್ನಾಟಕದ ವಿನಾಶ ಶುರುವಾಗಿದೆ ಸರ್ ಬಿಜೆಪಿ.
ಬಹಳ ದಿವಸದಿಂದ ಆಗಿದೆ, 8, 9, 10 ತಿಂಗಳ ಹಿಂದೆನೇ ಶುರುವಾಗಿದೆ. ಈಗ ಬೆಳಗ್ಗೆ ಸ್ಲೋಲಿ ಬರ್ತಾ ಇದೆ. ಇನ್ನು ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದ್ಮೇಲೆ ಈ ಮೋದಿ ಮುಖ ನೋಡ್ಕೊಂಡು ಕೆಲವೊಬ್ರು ಹೇಳ್ತಾ ಇದಾರಲ್ಲ, ಮೋದಿ ಅವರು ಪ್ರಧಾನಮಂತ್ರಿ ಆಗ್ಲಿ ಅಂತೇಳಿ ನಾವು ಸುಮ್ಮನೆ ಇದೀವಿ, ಆಮೇಲೆ ಇವ್ರಿಗೆಲ್ಲರಿಗೂ ಬುದ್ಧಿ ಕಲಿಸ್ತೇವೆ ಅಂತ ಹೇಳ್ತಾ ಇದಾರಲ್ಲ. ನೀವೆಲ್ಲ ಕೇಳಿದ್ರಲ್ಲ, ನನ್ನ ಮತ್ತೆ ವಾಪಸ್ ಕೇಳ್ತಾ ಇದ್ದಾರೆ.
ನಿಮ್ಗೆ ಬಹಳ ಅನುಭವ ಇರುತ್ತೆ.
ಅಲ್ಲಲ್ಲ, ಅದು ನನಗೆ ಅನುಭವ ಇದ್ರು ಸಹಿತ ನಾನು ಹೇಳೋದ್ರಿಂದ ಎಲ್ಲರೂ ಏನಂತಿದ್ರು, ತನಗೇನೋ ಪಾಪ ಅನ್ಯಾಯ ಆಯ್ತು, ಅದಕ್ಕೆ ತನಗೋಸ್ಕರ ಹೇಳ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಈಗ one by one, one by one, one by one ಶುರುವಾಗಿದೆ. ಕ್ಯೂದಲ್ಲಿ ಇದಾರೆ ಇನ್ನೂ ಬಹಳಷ್ಟು ಜನ. ಈಗ ಈಶ್ವರಪ್ಪನವರು ತಳ್ಳಿದ್ರು, ಸದಾನಂದ ಗೌಡರನ್ನು ತಳ್ಳಿದ್ರು, ಇನ್ನೂ ಕೆಲವು ನಂಬರ್ಗಳಿದಾವೆ. ಅವರೆಲ್ಲ ಖುಷಿ ಒಳಗದಾರೆ ಈಗ, ಏಯ್ ನಮಗೇನಿಲ್ಲ ಬೇರೆದವ್ರಿಗಿದೆ ಅಂತ ಹೇಳಿ. ಅವ್ರ ನಂಬರ್ ಹತ್ತಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ಕಳೆದೋದು ಬರ್ತಾರೆ. ಈಗ ಇನ್ನೂ ವಿರೋಧ ಶುರುವಾಗಿದೆ.
ವಿರೋಧ ಶುರು ಆಗಿದೆ, ಬಟ್ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದು ಬಲಿ ಕೊಡ್ಬೇಕು ಅಂತ ಹೇಳಿ ಶಿಸ್ತುಬದ್ಧವಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರ್ಬೇಕು, ಅದು ಪಾರ್ಲಿಮೆಂಟಿಗೆ ಬರ್ದೇ ಇದ್ದಂಗೂ ಆಗಿರ್ಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರು ಮಂತ್ರಿ ಅವ್ರಿಗೆ ಸಿಗ್ಬೇಕು, ಬೇರೆದವ್ರು ಸಿಗ್ಬಾರ್ದು, ಎಲ್ಲ ವ್ಯವಸ್ಥೆ ಮಾಡಿ ಇಡ್ತಾ ಇದ್ದಾರೆ. ಯಾರು ಚುನಾವಣೆ ಆದ್ಮೇಲೆ ಅಂತ ಹೇಳ್ಬೇಕು. ಚುನಾವಣೆ ಆಗೋ ತನಕ ಹೇಳಲ್ಲ. ಯಾಕಂದ್ರೆ ಹೇಳಿದ್ರೆ ಮೊದಲೇ ಯುದ್ಧಕ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ, ಅದು ಚುನಾವಣೆ ಆದ್ಮೇಲೆ ಹೇಳ್ತಾರೆ. ಏಕಾಏಕಿ ಸೇರ್ಪಡೆ ಆದ್ರು ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೆ.